ಸಾಹೇಬ್ರ ಸಾಹೇಬ್ರ, ಸ್ವಲ್ಪ ನಾಚಿಕೆ ಐತಿಲ್ರ ನಿಮ್ಗ?
ಹ್ಞೂ ಏನ್ರ ಯಾರಿಗ
ಕೂತಿರ ನಾಚಿಕ್ ಬರಲ್ಲ ನಿಮಗೆ?
ನಾಯಿ ಬರ್ತ್ರಿ ಕಡೆ ಅವಮಾನ ಮಾಡ್ಯಾನ್ರಿ ನಮ್ಗವ ಗುದ್ದಪ್ಪ ರೀ.
ನಾಳೆ ಬಿಡ್ರ, ನಾವು ಕೆಲಸ ಮಾಡೋ
ಏನ್ರ ನೀವು ಸ್ವಾಮಿ ಸಾಹೇಬ್ರ?
ನಾಯಿ ಬರ್ತಡೇ ಕರೆಸಿ ಅವಮಾನ ಯಾವ ಪರಿ ಮಾಡ್ಯಾನ ನೋಡಿರಿ ನಮ್ಗೆ.
ತಗೋರ.
ಏ ನಾವು ಅವಮಾನ ಮಾಡ್ಬೇಕ್ರ ಅವ್ರಿಗೆ, ಮಾಡ್ಬೇಕ್ರ.
ನಾವು ಅವಂಗ ಅವಮಾನ ಮಾಡಿ ಅಸಹ್ಯ ಮಾಡ್ಬೇಕು, ಅವ ನಾವು ಬರ್ತಡೇ ಮಾಡ್ಬೇಕು.
ಮೊನ್ನೆ ಆಯ್ತಲ್ರ ನನ್ನ ಬರ್ತಡೆ,
ಓ ನಿಮ್ದ ಅಲ್ರ, ಅವ ನಾಯಿ ಬರ್ತ್ರಿ ಹ್ಯಾಂಗ ಕರೆಸಿ ಅವಮಾನ ಮಾಡ್ಯಾನಲ್ರ,
ಮತ್ತೆ ಯಾರ್ದ್ರ?
ಹಂಗ ನಾವು ಏನು ಬರ್ತಡೇ ಮಾಡ್ಬೇಕು.
ನಾವು ಯಾರ್ದ್ರ ಬರ್ತ್ರಿ ಮಾಡ್ಬೇಕ್ರ ಹಂಗ.
ಒಟ್ಟು ಕರ್ಸಂಬ್ರ ಅವ್ನ್ ಫೋನ್ ಹಚ್ರ ಅವ್ನು.
ಏ ಹೇಳಲ್ಲ, ಸನಿ ಬರ್ಲಾಗ
ಸರಿ ಸರಿ, ಏನು ಒಳ್ಳೆಯವ್ರದಾರ ಸರಿ.
ಬರ್ರಿ ತತ್ ಬರ್ರಿ.
ಬರುವಾಗೆಲ್ಲ ಹೇಳೀನಿ, ಮತ್ತು ನೀವು ಬರ್ರಿ ಸರಿ ಸರಿ.
ತಲೆ ಮ್ಯಾಗ ಕುಂದ್ರಸ್ಬಿಡು, ತಲೆ ಮ್ಯಾಗ ಸುಮ್ಮ ಇದು.
ಇಲ್ರಿ ಸ್ವಲ್ಪ ಪಾಪ ಅವ್ರ ಮುಖ ನೋಡಕ್ ಆಗ್ತಿಲ್ರಿ
ಎಲ್ಲಾರು ಒಲೆ ನೀವು ಬರೇ ಇದೇ
ಎಲ್ಲಿಂದ್ರ ಬಂದಿರಿ?
ಸಾವ್ಕಾರ.
ಆಯ್ತಲ್ಲ.
ಮಾಗಡಿಯಿಂದ.
ಹೆಸರು?
ರುಕ್ಮಿಣಿ.
ಮಾರ್ಯದ ಹಾಂ
ನೋಡಿ ಹೆಸರು ರುಕ್ಮಿಣಿ ಅಂತ, ಕೃಷ್ಣ ರುಕ್ಮಿಣಿ. ಇಲ್ಲಿ ಕುಣ್ಸ್ಬಿಟ್ಟು ಅಲ್ಲಿ ಕುಣ್ಸಿವ ಇದು.
ಹಾಂ ಅವ್ರು ಆದ್ಮೇಲೆ ನೀವು ತೊಗೊಂಡ್ರು.
ಗುದ್ದಪ್ಪ ರುಕ್ಮಿಣಿ.
ಹಾಂ ಇದನ್ನು ಚಲೋ ಐತ್ರಿ ಸರ್.
ಚಲೋ ಆಯ್ತು ಹೇಳಪ್ಪ, ಬರೇ ಗುದ್ಕೋತ ಅಡ್ಡಾಡ್ರಿ.
ಚಲೋ ಅದಾರಲ್ರಿ ಹುಡುಗಿ.
ಹ್ಞೂ ಚಲೋ ಅದ.
ಏ ಅದ ನಾ ಒಂದು ಹತ್ತು ನಿಮಿಷ ಮಾತಾಡ್ತೀನಿ ಒಳಗೆ ಕಾರ್ನ್ಯಾಗ, ನೀವು ಹೊರಗೆ ಹೋಗ್ರಿ.
ಆಯ್ತು ತಗೋರಿ, ಹದಿನೈದು ನಿಮಿಷ ಭಾಳ ಬಂತ
ಹೇಳಿ ಹೋಗಿ ಬಂದ್ರೆ ಹೋಗಿ ಮನೆಗೆ ಹೋಗಿ, ಮನೆಗೆ ಹೋಗಿ ಕರ್ಕೊಂಡು ಹೋಗತ್ತೆ ಹೇಳಲ್ಲಿ. ಇದು ಕಾರ್ ಅಂದ್ರೆ ಏನ್ ತಿಳಿದೆ ಲಕ್ಷ್ಮಿ ಒಲೆ ಇದು ಕಾರ್ನ್ಯಾಗ
ಮನೆಗೆ. ಹೌದಲ್ರಿ, ಸಾರಿ ರೀ.
ಹತ್ತು ನಿಮಿಷ ಮಾತಾಡ್ತೀನಿ, ಹತ್ತು ನಿಮಿಷ ರೀ, ನಾನು ಹತ್ತು ನಿಮಿಷ ಮಾತಾಡ್ತೀನಿ
ಮಾತಾಡಿ ಮಾತಾಡದೆ ನಮ್ಗೇನು ಕೇಳ್ಬಿಡತ್ತೇನು? ಈ ಹೋರೆ ಕಡೆ ಎಲ್ಲಾರ
ಮತ್ತೆ ಕಳಿಸ್ಬಿಡ್ತಾರೆ ಹತ್ತು ನಿಮಿಷ, ಮತ್ತೆ ಇಟ್ಕೊಳ್ಳಲ್ರಿ, ಕಳಿಸ್ಬಿಡ್ತಾರ ಅವ್ರ ಮನೆ ಕಳ ಮನೆ ಕಳಿಸ್ಬಿಡ್ತಾರ.
ಮಾತಾಡ್ತೀನಿ ರೀ, ಹತ್ತು ನಿಮಿಷ ಮಾತಾಡ್ತೇವಲ್ರಿ ನಾವು.
ಎಲ್ಲಾರು ಹತ್ತು ನಿಮಿಷ ಮಾತಾಡ್ತಾರ. ಸ್ವಲ್ಪ ಜಾಗ ಪಾಗ ನೋಡ್ಬೇಕು, ನಾವ್ ಎಲ್ಲಿದ್ದೇವಿ, ಯಾರು ಕೂಡ ಇದೇವಿ, ಹೆಂಗದೇವಿ ಅದನ್ನ ತಿಳ್ಕೊಬೇಕು.
ಪರ್ಸನಲ್ ಸ್ವಲ್ಪ ಮಾತಾಡೋದೈತೆ, ಅದಕ್ಕೆ ಹೇಳತ್ತೀನಿ.
ಪರ್ಸನಲ್ ಅಂದ್ರೆ ನೀವು ಹೋಗ್ಬೇಕ್ರಿ ಎಲ್ಲಾರ ನಮ್ಮನ್.
ಎ ಸಿ ಆನ್ ಮಾಡುವಲ್ಲ, ಕರಿಗೆ ಹೋಗಿರಿ ಹೋಗ್ಯಾಳ ಏನ ಅಂತಾರಲ್ಲ,
ಹಾಂ ಹಾಕಿದೆ ಸಾವ್ಕಾರ, ಹಾಕಿದೆ. ಹಾಂ ಹಾಕಿದೆ ರೀ.
ಹಾಂ ನೋಡಲ್ಲಿ ಗಾಳಿ ಹೊಡಿಯಾಕತ್ತಾನ. ಮಂದಿಗೆ ಗೊತ್ತಾಯ್ತಂದ್ರೆ ನಾವು ಮರ್ಯಾದೆ ಹೆಂಗೆ ಹೊಕ್ಕದ.
ಸೇಮ್ ಪಿಂಚ.
ಯಾರು ಗೊತ್ತಾಗಲ್ಲಲ್ರಿ, ಕಾರ್ ಒಳಗದೀವಲ್ಲ, ನಮ್ಮ ಬಿಟ್ಟು ಯಾರಿಗೂ ಗೊತ್ತಾಗಲ್ಲ.
ಅಯ್ಯೋ ಹುಡುಗಿಯರಿಗೆ ಗಾಳಿ ಹೊಡಿದ M P candidate.
Rukmini ಮನ್ಯಾಗ ಇಟ್ರ ಹೆಸ್ರ?
ಇಲ್ಲ ನೀನೇ ಇಡ್ತೇನೆ ನೋಡು, ಮನೆಯವ್ರು ಇಡ್ಲಾರ್ದ ಹೆಂಗೆ ನೀನು ಏನ ಮಾತಾಡ್ತಾನ.
ಅವ್ರು ಮಾತಾಡೋದು ಕಡಿಮೆ ರೀ ಭಾಳ ಅವ್ರು.
ಸರ, ನಂಗೆ ಚಿಕ್ಕ ವಯಸ್ಸಿಂದ ಒಂದು ಡೌಟ್ ಇದೆ.
ಹ್ಞೂ ಹಾಂ ಹೇಳಿ ಕೇಳ್ರಿ.
ಅದು ಮಗು ಹೇಗಾಗುತ್ತೆ?
ಏ ನಾ ಹೇಳ್ತೀನಿ ನಾ ಹೇಳ್ತೀನಿ ನಾ ಹೇಳ್ದೆ ಚಂದಾಗಿ ಹೇಳ್ತೀನಿ ರೀ, ಅವ್ರು ತಿಳಿಯಂಗೆ ಹೇಳ್ತೀನಿ ರೀ, ನಾ ಹೇಳ್ತೀನಿ.
ಏ ನಾ ಇದೊಂದು ಸಲ ನಾ ಹೇಳ್ತೀನಿ ಸುಮ್ ಕುಂದ್ರ. ಏಲೇ ನಿನಗೇನು ಅನುಭವ ಐತಿಲ್ಲ ಇದ್ರಾಗ?
ಭಾಳ ಐತ್ರಿ ಅನುಭವ.
ನಾ ಹೇಳ್ತೀನಿ ಮಗು ಹೆಂಗ ಆಕೈತಿ.
ಇಲ್ಲ ಇಲ್ಲ, ನಾ ನಂದು ಕೇಳ್ರಿ, ನಾ ಭಾರಿ ಹೇಳ್ತೀನಿ ರೀ. ನಾ
ಅವ್ರಿಗೆ ಗೊತ್ತಿಲ್ರಿ, ನಾ ಪ್ರಾಕ್ಟಿಕಲ್ ಆಗಿ ಹೇಳ್ತೀನಿ ಬರ್ರಿ.
ಏ
ಬರೋ ತೇರಿ ಹೇಳ್ತಾರೆ, ನಿಮ್ಗೆ ಗೊತ್ತಾಗಲ್ಲ.
ನಾವ್ ಎಷ್ಟು ಸರಿ ಹೇಳಿದ್ರು
ಹಾಂ ಸಾವ್ಕಾರ ನೀವೇ ಹೇಳ್ರಿ, ನೀವೇ ಹೇಳ್ರಿ.
ನಾ ಪ್ರಾಕ್ಟಿಕಲ್ ಕರೆಕ್ಟಾಗಿ.
ನಾವ್ ಏಟ್ ಮಾಡಿದ್
ನೀವು ಏನು ಗೊತ್ತದ,
ಹ್ಞೂ ಅಷ್ಟೇ ರೀ,
ನಾವ್ ಏಟ್ ಮಾಡಿದ್ರು ನಮ್ಗೇನು ಮಾಡಕ್ ಕೊಡಲ್ಲ
ಏನು ಗೊತ್ತದ ನಿಮ್ಗೆ?
ನೀವು ಹೇಳ್ರಿ, ನಾ ಆಮೇಲೆ ಹೇಳ್ತೀನಿ ರೀ ಅವ್ರು ಮತ್ತೆ ನಾ ಹೇಳ್ತೀನಿ ತಗೋರಿ, ನೀವು ಹೇಳ್ರಿ.
ನಾವು. ನಮ್ಮ
ಗೊತ್ತಿಲ್ಲ ಮಗು ಹೆಂಗತ್ತೆ? ಅಯ್ಯೇ,
ಹೊರಗೋ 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 ಕಡೆ ಎಲ್ಲಾರು ದೂರ ತೋರಿ, ನಮ್ಮ ಮಾತೆ ತಡ್ಕೊಳ್ಳೋದಾಗಲ್ಲ.
ಮಗುವಿನ ಜನನ ಹೆಂಗಾಗ್ತದ ನಿಮ್ಗೆ ಗೊತ್ತಾಗಬೇಕು, ಹೌದಿಲ್ರಿ? ಈಗ ಮೊದಲು ತೇರಿ ಹೇಳ್ತೀನಿ ರೀ ನಾ. ತೇರಿ ಅರ್ಥ ಆಗ್ಲಿಕ್ಕಂದ್ರೆ ಪ್ರಾಕ್ಟಿಕಲ್ ಹೋಗ್ಬರ್ರಿ. ಹ್ಞೂ ಈಗ ನೋಡ್ರಿ, ಒಂದು ಗಂಡು ಹೆಣ್ಣು, ಗಂಡು ಹೆಣ್ಣು ಹೆಣ್ಣು ಗಂಡು,
ಇಟ್ಟೆ ಮುಂದಿನ ಏನೋ ಗೊತ್ತಿಲ್ಲ. ಹೆಣ್ಣು ಗಂಡು ಗಂಡು ಹೆಣ್ಣು ಅಟ್ಟೆ ನಾರ ಹೇಳ್ತಿದ್ದೆ ಎರಡು ಚಂದ.
ಅದೇ ನಾ ಹೇಳ್ತೀನಿ.
ಗಂಡು ಹೆಣ್ಣು.
ಹ್ಞೂ ಬರೀ ಇದೇ ಹೆಣ್ಣು ಗಂಡು ಗಂಡು ಹೆಣ್ಣು ಇದೇ ಹೇಳ್ತಾನೆ, ಮುಂದೆ ಏನೋ ಬರೋದೇ ಇಲ್ಲ.
ಮುಂದೆ ಹೇಳ್ರಿ.
ನಾ ಹೇಳ್ತಿದ್ದೆ ಎಷ್ಟು ಚಂದ ಎಲ್ಲ ತಿಳಿಸಿ.
ಇದು ಸರಿ ಆಗಲ್ರಿ, ಇದು ನಿಮ್ಗೆ ಅರ್ಥ ಆಗಲ್ಲ. ಯಾಕಂದ್ರೆ ಡಿಸ್ಟರ್ಬ್ ಇದ್ದಾಗ ಅರ್ಥ ಆಗಂಗಿಲ್ಲ ನಿಮಗೆ. ಪ್ರಾಕ್ಟಿಕಲ್ ಕರೆಕ್ಟ್ ಆಕದ. ಬರ್ರಿ, ನಾ ಪ್ರಾಕ್ಟಿಕಲ್ ನಿಮ್ಗೆ ಕರೆಕ್ಟ್ ಆಗದು ಹೇಳ್ತೀನಿ ಹೆಂಗಂತ ಹೇಳೋದು.
ನಾನು ಬರ್ತೀನಿ ತಡ್ರಿ.
ಎದಕ್ಕೋ ಇಲ್ರಿ,
ಇದನ್ನೇ ಮಾಡ್ರಿ, ಮುಂದೆ ಏನೋ ಪ್ರಚಾರ ಮಾಡೋದು ಬೇಡ, ಎಲೆಕ್ಷನ್ ಮಾಡೋದು ಬೇಡ, ಅಲ್ಲಿ ಬ ಏನೇನು ಬೇಡ ಬೇಡ ಹೊಯ್ಕೋತ.
ಹೆಲ್ಪ್ ಮಾಡಾತ್ತೀನಿ ರೀ, ಪಾಪಕ್ಕೆ ಕೇಳಲ್ಲ
ಇದು ಹೆಲ್ಪ್ ಇದು
ಮತ್ತೇನ್ರಿ ಕೇಳಿದ್ರೆ ಮತ್ತೆ ಹೇಳ್ಬಾರ್ದ್ರಿ, ಗೊತ್ತಿಲ್ಲ ವಿಷಯ ನಮಗೆ.
ಪಾಪ ರೀ. ನಿನಗೆ
ನಮ್
ಪಾಪ ಗೊತ್ತಿಲ್ಲ
ಆಟೋ ಗೊತ್ತಿಲ್ಲವ?
ನಾವೇನು ತಿಳ್ಕೊಂಡಿರ್ತೇವೆ ಒಂದಿಷ್ಟು ತಿಳಿಸ್ಬೇಕ್ರಿ.
ಗೊತ್ತಿಲ್ಲ? ವಯಸ್ಸು ಎಷ್ಟು ನಿನಗೆ?
Just twenty four.
ಇಪ್ಪತ್ನಾಲ್ಕ? ಮತ್ತೆ ಜೊತೆ ಕಲಿಬೇಕಾಗಿತ್ತಲ್ಲ ಅದೆಲ್ಲ ನೀನು.
ಬಯಾಲಜಿ ಕ್ಲಾಸ್ನಾಗ ಕಲ್ತಿಲ್ಲ ಇಲ್ರಿ ನೀವು? ಏನು ಮಾಡ್ರಿ ನೀವು?
Actually
biology class
ಯಾರು ಹೇಳ್ಕೊಟ್ಟಂಗ.
ನಾನು Commerce student.
Commerce
ಕಸ್ಮಸ್
ನೋಡ್ದ
ಯಾವ ಸಬ್ಜೆಕ್ಟ್ ತಗೊಂಡಿ?
ಕಸ್ಮಸ್ ಅಲ್ರಿ, ಕಾಮರ್ಸ್ ರೀ.
ಟಿ ನೈನ್ತ್ ಆದ್ಮೇಲೆ ಬರ್ತದೆ ಅದೆಲ್ಲ.
ಏ ಹೇ
ಬರ್ರಿ, ನಾ ಪ್ರಾಕ್ಟಿಕಲ್ ಹೇಳ್ತೀನಿ ಅಂದ್ರೆ ಅರ್ಥ ಆಕತ್. ಬರ್ರಿ ಬರ್ರಿ.
ಇರ್ಲಿ ಇರ್ಲಿ, ನಾನು ನಮ್ಮ ಮಾವನ್ನೇ ಕೇಳ್ತೀನಿ ಬಿಡಿ.
ಮಾವು ಕೇಳ್ತೀರ?
ಹಾ,
ಮಾವು ವಯಸ್ಸು ಎಷ್ಟು ರೀ?
ಐವತ್ತು ಇರಬೇಕು.
ಅಯ್ಯಯ್ಯ ಹಳಿಗಾಡಿ.
ಅಯ್ಯೋ ಇವತ್ತು ಮುದುಕನ್ ಕೇಳಕ್ ಹೊಂಟಾಳಕಿ.
ಅವ್ರು ಅವ್ರು ಹೇಳೋದು ಬೇರೆ ಹಾಕದ, ನಾವು ಹೇಳೋದು ಬೇರೆ ಹಾಕದ್ರಿ.
ಹಾ
ಮಾ ಹೇಳ್ರಿ ಹೇಳ್ರಿ ಕರೆಕ್ಟ್ ಹಾಕದ.
ಏನ್ ನಮಗೆ ಚಾನ್ಸೇ ಕೊಡಲ್ಲ ನೀವು ಯಾರಲ್ಲೇ?
ಹಲೋ ರೀ, ನಮಸ್ಕಾರ ರೀ. ಗುದ್ದಪ್ಪ ಸೌಕರ್ ಎಲ್ಲಿ ಅದಾರ ರೀ ಹೇಳ್ರಿ.
ಎದಕ್ಕಂತ ಕೇಳು ಮೊದಲು, ಸುಮ್ಮನೆ ಕೊಡು.
ಅವ್ರು ಮಾತಾಡ್ತಾರ ಬಿಡ್ರಿ, ಅವ್ರ ಪರ್ಸನಲ್ ಇರ್ತಾವ ನಮ್ಗೇನು.
ಹಲೋ ಹೇಳಪ್ಪ ಮುದ್ದೆ.
ಸಂಜೆ ಕಡೆ ನನ್ನ ಮಗನ್ ಬರ್ತಡೇ ಐತಿ, ಬರ್ಬೇಕ್ರ.
ಸಂಜೆಗ್ರೆ
ಹ್ಮ್.
ನಿಮ್ಮ ಮಗಂದ್ರೆ
ಹಾ, ನನ್ನ ಮಗಂದ ಅದರ.
ನಿಮ್ಮ ತಮ್ಮಂದ ಆಯ್ತನ್ರಿ?
ನಮ್ ತಮ್ಮಂದ್ ಮುಂದಿನ ತಿಂಗಳ ಅದ್ರ.
ಹ್ಞೂ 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 ಈಗ ನಿಮ್ಮ ಮಗನ್ ಮಾಡವ್ರೆ?
ಹಾರ, ತಪ್ಪದೆ ಬರ್ರ.
ಹ್ಞೂ ಹ್ಞೂ ಬರಮ್ ತಗೋರಿ.
ಹ್ಮ್, ಓಕೆ ಓಕೆ, ಮಿಸ್ ಮಾಡ್ಬೇಡ್ರ.
ಮತ್ತೇನು ಸರ್ಪ್ರೈಸ್ ಗಿರ್ಪ್ರೈಸ್ ಇಟ್ರಿ ಏನ್ರಿ?
ಏನ್ ಸರ್ಪ್ರೈಸ್ ಇಲ್ರ, ಇದು ಫಂಕ್ಷನ್ ದೊಡ್ಡ ಪಾರ್ಟಿ ಮಾಡಾಕತ್ತೀವಿ, ಬರ್ರ.
ಬರ್ಸ್ಲೇನ್ರಿ?
ಡ್ರುಮ್ ಡ್ರುಮ್ ಡ್ರುಮ್.
ಪರವಾಗಿಲ್ಲ, ಇರ್ಲಿ ಇರ್ಲಿ.
ಅಲ್ಲಿ ಅಲ್ಲಿ ಇಲ್ಲಿ ಎತ್ತೈತೆ ನೋಡ್ರಿ ಅಲ್ಲಿ.
ಇದೇ ಕಡೆ ಕರ್ಕೊಂಬರಕ್ಕೆ ಒಬ್ಬನ ಇಟ್ಟು
ಆರಾಮಲ್ರಿ?
ಆರಾಮಿದ್ದಲ್ಲೇ ಬಂದಿರ್ತಾರೆ, ಆರಾಮಿರ್ಲಿಕ್ಕೆ ಇಲ್ಲಿ ಯಾಕೆ ಬರ್ತಾರೆ? ಒಂದಿನ ನನಗೆ ಒಂದರ ತಂದೆ
ಅಲ್ರಿ, ನೀವು ಬ್ಯಾಡ ಅಂತಾರಲ್ರಿ ಸರ್.
ಎಲ್ಲಿ ಅದಾರ ಇನ್ನ? ಎಲ್ಲಿ ಅದಾರ ಅವ್ರ?
ಒಂದಲ್ರ
ತಗೊಂಬರ್ರ ಮೊದ್ಲೇ ಬಂದ್ ನಾ ಹಾಕ್ಲೆ.
ಇಲ್ಲಿ ಎಲ್ಲಿ ಮಾಡಾಕತ್ತಾನ್ರಿ ಬರ್ತಡೇ ಅವ? ಬರ್ತಡೇ ಪಾರ್ಟಿ ಅಂತ ಕರ್ಸ್ಯಾನ್ರಿ ಏನ್?
ಬರ್ರಿ ಬರ್ರಿ ಗುದ್ದಪ್ಪನ ಬರ್ರಿ ಬರ್ರಮ್ಮ, ನಮ್ ನಮ್ ನಮ್ಮ ಬರ್ರಿ ಬರ್ರಿ.
ಏನ್ರಿ ಬಾ ಎಲ್ಲಿಕ್ಕಿನ
ಏಯ್ ಬಾರಪ್ಪ,
ಯಾಕ್ರಿ ಹೊಂಟ್ರಲ್ಲ ಬರ್ರ
ಬರ್ರ ಬರ್ರಿ ಬರ್ರ ಬರ್ರ ಗುದ್ದಪ್ಪರ ಬರ್ರ
ಬರ್ರ. ಇವತ್ತು ನಮ್ಮ ಪಿಜ್ಜಿ ಬರ್ತಾರ ಬರ್ರ.
ಎದ್ರ ಬರ್ತಡೇ ಮಾಡಾಕತ್ತೀವೋ?
ಅಯ್ಯ ನಮ್ ಪಿಜ್ಜಿ ಬರ್ತದ ಬರ್ರ.
ವಿಶ್ ಮಾಡ್ರ ವಿಶ್ ಮಾಡ್ರ ವಿಶ್ ಮಾಡ್ರ ಗೊತ್ತಪ್ಪರ ವಿಶ್ ಮಾಡ್ರ.
ಬರ್ರ, ವಿಶ್ ಮಾಡ ಬರ್ರ, ಬರ್ರ ಬರ್ರ. ಏ ರಾಜ ಹೇಳದಪ್ಪ.
ಏ ತಂಬರ ಟೇಬಲ್ ತಂಬರ.
ಹಾ ಕೇಕ್ ಇಡ್ರ ಕೇಕ್ ಇಡ್ರ.
ಏನ್ ಮಾಡತ್ತನ್ರಿ ಇವ? ಏ ನಿನ್ ಮಾರಿಗತ್ತಿನ ಐತ್ ಕೇಕ್ ಅದು.
ಕೇಕ್ ಹೆಂಗದ್ರ? ಪಿಜ್ಜಿ
ಪಿಜ್ಜಿ ಸಜ್ಜಿ
ಬರ್ತಡೆ ಬರ್ತಡೆ ಆದ್ರೆ ಇವತ್ತು ನಮ್
ಬರ್ತಡೆ ಮಾಡತ್ತ.
ಏನ್ ಮಾಡಾಕತ್ತೆ?
ಏ ಹಂದಿ ಅನ್ಬೇಡ,
ಪಿಜ್ಜಿ ಬರ್ತಾರಂದ್ರ
ನಿಂದ ಬಡ್ಡೆ ಬಂದಿನಲ್ಲೋ ನಾ.
ನನ್ನ ಬಡ್ಡೆ ಮೊನ್ನೆ ಮುಗಿತ್ರ, ನಮ್ಮ ಪಿಜ್ಜಿ ಬರ್ತಡೆ ಅದ.
ನಮ್ ಸಾಹೇಬ್ರ ಮಗ ಇದ್ದಂಗದು.
ನಮಗೂ ಹಂದಿ ಕರ್ಸ್ಯಾನ, ಅವಂದೇ ಬರ್ತಡೆ ಕರ್ಸ್ಯಾನ ನೋಡಿಲ್ಲಿ, ಹಂದಿ ಬರ್ತಡೆ ಮಾಡತ್ತ.
ಸಾಹೇಬನ್ ಮಗ ಅವ.
ಹಂದಿ ಅನ್ಬೇಡ್ರಿ, ಪಿಜ್ಜಿ ಐತದು. ನಮ್ ಸಾಹೇಬ್ ನಮ್ ಸಾಹೇಬ್ರ ಮಗ ಇದ್ದಂಗದು.
ನಿಮ್ ಸಾಹೇಬಿಗೆ ಏನ್ ಹಂದಿ ಹುಟ್ಟ್ಯಾರ ಏನ್? ಇವ ಒಬ್ಬ ನಾಯಿ ಹಡ್ದಾನ, ಒಬ್ಬ ಹಂದಿ ಹಡ್ದಾನ. ಚಲೋ
ಬರ್ರ ಬರ್ರ ಬರ್ರ.
ಬರ್ರ ಬರ್ರ.
ಏನೇನ್ ನೋಡುದ್ ಬಂತು ಮನೆ?
ಅದೇ ಸಾಹೇಬ್ರ ಹಚ್ರಿ.
ಕಾಲ್ಮನ ಬಂದ್ರಿ ಹಂದಿದು ನಾಯಿದು ಬರ್ತಡೆ ಮಾಡಕತ್ರು ಬರ್ತಾ ಬರ್ತಾ.
ಏಯ್ ಏನ್ ಮಾತಾಡ್ತೀರ?
ಹಂದಿ ಅಂತೀರ?
ಪಿಗ್ಗಿ ಹೆಸರು ಆದ್ರ ಆದ್ರ ಏನ್ ಹಾಡ್ದೆ ಹೇಳಿಸ್ಬಿಡ್ತೀನಿ
ಪಿಜ್ಜಿ ಪಿಜ್ಜಿ
ಏ ಮಗ ಅನ್ನಕ ಅವನಂಗೆ ಕಾಣತೈತದ, ಅದಕ್ಕೆ ಹೇಳತ್ತೀವಿ ನಾವು.
ಹೇಳ್ತೀನಿ.
ಬರ್ತಡಕ್ ಬಂದ್ರಿ ಕೇಕ್ ತಿಂದೋರಿ.
Happy birthday Piggy, happy birthday Piggy, happy birthday Piggy, happy birthday Piggy.
Cake ತಿನ್ಸ್, cake ತಿನ್ಸಪ್ಪ.
Cake ತಿನ್ಸ್.
ಅದ್ರ ಕೈಲೇ ಕಟ್ ಮಾಡಿಸ್ಬೇಕಪ್ಪ. ಕಟ್ ಮಾಡಿಸಿ ಎಲ್ಲರಿಗೂ ಕೇಕ್ ಕೊಟ್ಬಿಡು. ಅದು ಬಾಯಿ ಹಾಕ್ತದ, ಬಾಯಿ ಹಾಕ್.
ಏ ಕೇಕ್ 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 ತಿನ್ನಲ್ಲ ಅವಾಗ.
ಏ ಯಾಕೆ ತಿನ್ನಲ್ರ? ಯಾಕೆ ತಿನ್ನಲ್ಲ? ನಿಮ್ ನಾಯಿ ಬರ್ತಡೆ ಬಂದ ತಿಂದಿ ಎಲ್ರು, ನೀವು ತಿನ್ಬೇಕು. ಬಾಯಿ ಯಾಕೆ ಕಟ್ ಮಾಡ್ತದ, ನೀವೆಲ್ಲ ತಿನ್ಬೇಕ್ರ.
ಬೇಕ್ರ.
ಬಾ ಪಿಗ್ಗಿ, ಬಾಯಿ ಹಾಕ.
ಹಾವು ಅವಾಗ ಅವ
ಏ ನೀ ಹಾವು ಬರ್ತಡೆ ಮಾಡ್ರ, ನಾವ್ ಬರ್ತೇವಿ, ಬಂದ್ ತಿಂತೇವಿ. ನೀವು ತಂದ್ ಮಾಡ್ರ, ನಾವ್ ಬರ್ಲಿಕ್ಕೆ ಹೇಳ್ರ.
ನಾಯಿ ಹತ್ರ ಮಂದಿ ಹತ್ರ ಹಾವು ತರ್ತಾನ, ಮತ್ತೆ ಹಾವು ಕಚ್ಕೊಂಡ್
ಹಾ ಬಾ ಬಾ. ಏ
ಏ ನಮ್ ಚಿಮ್ಮಿ ಹೆಸರು ತೆಗಿಯಾಕ ಹೋಗ್ಬೇಡಿ.
ಏ ಜಿಮ್ಮಿ ಅದ ನೀ ಜಿಮ್ಮಿ ಅವ ಪಿಗ್ಗಿ.
ಏ ವಿಶ್ ಮಾಡ್ರ, ವಿಶ್ ಮಾಡ್ರ.
ಇವತ್ತ ಪಿಜ್ಜಿ ಬರ್ತಾರ ಆದ್ರ.
ಇವ್ರು ತಿನ್ಸ್ರಿ ಇವ್ರಿಗೆ ಕೇಕ್.
ಪಿಜ್ಜಿ ಬರ್ತಡೆ, ಪಿಜ್ಜಿ birthday, happy birthday.
Happy birthday to you, happy birthday to you.
ಸರಿ ಸರಿ.
ಏ ಗೇಟ್ ಬಂದ್ ಮಾಡ್ರಿ ಅದೆಲ್ಲ.
ಆಯ್ತ್ರ ಆಯ್ತು ಸಾಹೇಬ್ರ.
ಯಾರಿಗೂ ಒಬ್ರಿಗೆ ಹೊರಬಿಡ್ರ.
ಒಬ್ರು ಚಳಿ ಒಬ್ರು ಬೀಳತ್ತ ಹೇಳ್ರಿ.
ಪಿಜ್ಜಿ ಪಿಜ್ಜಿ ಬಾ.
ದಾ ದಾ
ಏನು ಬರ್ತಡೇ ಐತಿ ಇವತ್ತಿಂದ?
ದಾ ದಾ. ಕಟ್ಕೊಂಡ ಕಟ್ಕೊಂಡದ ಕಟ್ಕೊಂಡದ ಎಲ್ಲ ತಿಂತಾರ, ನೀವು ತಿನ್ರ. ಏ ಕಟ್ ಕಟ್ ಹಂಚ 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 ಮಾಡ್ರ. ಎಲ್ಲಾರು ಕೊಡ್ರ.
ಕೊಡ್ರ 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 ಪರಾಡ ಪರ ಕೊಡ್ರ. ಮೇಡಮ್ ಕೊಡ, ಮೇಡಮ್ ತಿನ್ರ ತಿನ್ರ ತಿನ್ರ.
ನಾ ತಿನ್ನಿ ತಿನ್ರ ನೀ.
ಯಾವ ತಿನ್ರ? ನಮ್ಮ ಪಿಜ್ಜಿ ಬರ್ತಾರೆ ತಿನ್ರ.
ತಿನ್ನು.
ತಿನ್ರ ತಿನ್ರ ತಿನ್ರ. ಏ ತಿನ್ರ, ಪಿಜ್ಜಿ ಬರ್ತಾರೆ ತಿನ್ರ. ಏ ಇನ್ನ ಹಂದಿ ಬಿರಿಯಾನಿ ಐತ್ರ, ಎಲ್ಲಾರು ತಿಂದೆ ಹೋಗ್ಬೇಕ್ರ ನೀವು.
ಯಾರು ಬರ್ತಡೇ ರೀ?
ನನ್ನ ಮಗಳ್ರಿ, ಮೂರನೇ ಮಗಳಾಕಿ ಗೌರಿ.
ಇವ್ರಿ ಮಗಳ್ರ?
ಹಾ, ನನ್ನ ಮಗಳಾಕಿ ಭಾಳ ಪ್ರೀತಿಯಿಂದ ಬೆಳ್ಸೀನ್ರಿ.
ನಾಯಿ ಬರ್ತಡೆ ಸಾಕು ಪ್ರಾಣಿ, ಹಂದಿನೂ ಸಾಕು ಪ್ರಾಣಿ, ಹಂದಿನೂ ಸಾಕು
ನಾಯಿ ಪಾರ್ಟಿ ಮಾಡೋದಲ್ರ? ನಾಯಿ ಪಾರ್ಟಿ ಮಾಡ್ಯಾನ್ರ?
ಅಲ್ಲ, ನಾವು ಮಗಳ ಮೇಲೆ ಪ್ರೀತಿ.
ಪ್ರಾಣಿ.
ಐಸ್ ಕೇಕ್ ತಂದೇವ್ ಅದಕ್ಕೆ, ಐಸ್ ಕೇಕ್. ನೀವು ತಂದಿದ್ದ ಕೇಕ್ ನಾಯಿಗೆ.
ಇದ್ಯಾರ ಮಗ? ಮಗ ಏನ್ರಿ?
ಇಲ್ರಿ, ಹೊಸ ಅಸಿಸ್ಟೆಂಟ್ ರೀ ಇದು.
ಓ, ಅಸಿಸ್ಟೆಂಟ್.
ಅಸಿಸ್ಟೆಂಟ್ ಅಪ್ಪ ಎಂತಾರ.
ಅಸಿಸ್ಟೆಂಟ್
ಹೆಸರೇನಪ್ಪ ನಿಂದ? ಹಾ ಹಾ ಕನ್ನಡ ಮಾತಾಡ್ತಾನಲ್ರಿ.
ನಾ ಎಲ್ಲ ಹೇಳ್ತಿರ್ತಿರೋದು ಅಲ್ಲ.
ಫಾರಿನ್ದಾಗ ಅಮಿತ್ ಅಂತ ಹೆಸರಿಟ್ರ,
ಅಮಿತ್ ಅಂತ ಹೇಳಿ ಫಾರಿನ್ದಾಗ ಇಟ್ಟ, ಫಾರಿನ್ ರೀ, ಬಟ್ ಅಮಿತ್ ಅಂತ ಹೆಸರಿಟ್ಟಾರೆ ಅವರು.
ಊರ್ ಯಾವ್ದಪ್ಪಿ? ಹಾ, ಇಂಗ್ಲೀಶ್ವರ.
ಇಂಗ್ಲೀಷ್ ಫುರ್, ಇಂಗ್ಲೀಷ್ ಫುರ್
ಅಪ್ಪನ ಹೆಸರೇನು? ಹಾ, ಅಶೋಕ.
ಅಶ್ಫೋಕ್, ಅಶ್ಫೋಕ್, ಅಶ್ಫೋಕ್ ರೀ.
ಅಶ್ ನೋಡ್ರಿ, ಸುಳ್ಳು ಹೇಳ್ಬೇಡ್ರಿ.
ನಿಮ್ಗೆ ಗೊತ್ತಾಗಲ್ರಿ ಎಲ್ಲ, ನಾವ ಕಲ್ಸಿನ್ರಿ ಫಾರಿನ್.
ನಿಮ್ಮ ಅಪ್ಪ ಅಂತೂ ಕೆಟ್ಟ ಪುಟಾಳ, ನಿಮ್ಮ ಅಪ್ಪ ಅಂತೂ ಕೆಟ್ಟ ಪುಟಾಳ.
ಇಲ್ಲಿ ಅಮೇರಿಕಾದಾಗ ಒಂದ್ ಐತ್ರಿ ಇಂಗ್ಲೀಷರು.
ಇಂಗ್ಲೀಷ್ ಫುರ್ ಅದು.
ಇವ ಅಂತೂ ಇವ ಅವರಪ್ಪ ಮಲ್ಯ, ಇವ ಕಲ್ಯ.
ಅಲ್ಲೇ ಅವ್ರಪ್ಪನ ಬುದ್ಧಿನ ಬಂದದ ಇವನಿಗೆ.
ಹಾ, ಎಲ್ಲಿ ಬಿಟ್ಟಿಲ್ಲ. ಏನ್ ಮಾಡಕ್ ಬಂದಿ ಮಾಡಪ್ಪ ಕಿಸ್ಬಾಯಿ, ಬರ್ತಡೆ ಮಾಡ ಇವ.
ಗುದ್ರಿ ಗುದ್ರಿ ಜಲ್ದಿ ಗುದ್ರಿ.
ಓ ಚಾಕು ದೊಡ್ಡ ಹಚ್ಚೊಲೆ.
ಹಾ, ಬರಬರ ಆಯ್ತು ನೋಡ.
Happy birthday.
Happy birthday to you, happy birthday to you, happy birthday to you ಎಲ್ಲ Pinky, happy birthday to you. ತಿನ್ನ ನಾಚ್ಬೇಡ, ತಿನ್ನ ನಾಚ್ಬೇಡ.
ಇವು ಅಂತ ಮಂದಿರಲ್ಲ.
ತಿನ್ನೋದ್ರ ಎಮ್ಮಿ ತಿನ್ನೋದ್ರ ಅಂತ ಕೇಕ್.
ತಿನ್ನು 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 ಗೌರಿ, ತಿನ್ನು ತಿನ್ನು ಜರ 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 ಜರ. ಹಾ, ಹ್ಯಾಪಿ ಬರ್ಡೇ ಗೌರಿ.
ಗೌರಿ ಗೌರಿ ತಿನ್ನೋಳು, ಗೌರಿ ಶಟ್ಕೊಂಡಳ ನೋಡ್ರಿ.
ತಿನ್ರಿ ತಿನ್ರಿ ಸ್ವಲ್ಪ.
ತಿಂತೇನ ಅಲ್ಲೇ ತಿಂತೇನ ತಿಂತೇನ
ನಾ ತಿಂತಾರ, ನೀವು ತಿನ್ಬರ್ರಿ.
ಹಾ ಬರ ಬರ್ತಾ.
ಕಟ್ ಮಾಡ್ಕೊಡು ಎಲ್ಲರಿಗೆ.
ಹಾ, ಕೊಡ್ತೀನಿ ಸರ್.
ಇವ್ರಾಗತ್ಲೆ ಹಂದಿ ನಾಯಿ ಬರ್ತಡೇ ಮಾಡಲ್ಲ ನಾವು.
ಏ ಮತ್ತ ಹಂದಿ ಆತ ನಮ್ಗೆ
ತಗೋರಿ.
ಯಾಕೆ
ನಮ್ಮ ಸರ್.
ಜನಕ್ಕೆ ಹತ್ತು ಲೀಟರ್ ಹಾಲು ಕೊಡ್ತೈತಿ ಇದು. ಕುಡ್ದು ಕುಡ್ದು ಹೆಂಗದೇವ್ ನಾವು ನಮ್ಮ
ಹಾ
ತಗೋರಿ ನೀವು.
ಪಕ್ಷದವರು.
ಇವ್ರ ಹಂದಿ ಹಾಲು ಕುಡಿತಾರ ಅವ್ರು, ಅದಕ್ಕೆ ಹೆಂಗದಾರ ಇವ್ರು.
ಹಾ
ಏ ಎಲ್ಲ ತಿಂದೇವಳ ಹೋರ್ ತಿನ್ನೋರ್ ನೀವು.
ಏ ಎದಕ್ ವೇಸ್ಟ್ ಮಾಡ್ತಿರೋ? ಏ
ಏ ಕೊಡು ಹೇಳ್ರಿ.
ಒಂದು ತಗೋತೀರಿ?
Thank you ರೀ ಕೇಕ್ ಕೊಟ್ಟಿದ್ದಕ್ಕೆ. ನೀವರ ಚಲೋ ಕೇಕ್ ಕೊಟ್ರಿಲ್ರಿ.
ಹಾ,
ತೋಪಿ ಹೇಗೆ ತೋಪಿ. ಹ್ಞೂ
ಯಾವ್ರ ಅದು?
ತೋರಿ
ನೀನ್ ಯಾಕೆ ಒಲೆ?
ಇಲ್ಲ ಮೊದಲು ಅಲ್ಲೇ ಕೊಡ್ರಿ, ನಿಮ್ಗೆ ಗೊತ್ತದ.
ನೀವು ನಮಗ್ ಬಿಟ್ಟು ಹೋಗಿರಲ್ರಿ ಅಲ್ಲಿ ಮತ್ತೆ.
ಸಾವ್ಕಾರ ನಾನು ಬಿಟ್ಟು ಅಲ್ಲಿ ಹೋಗಿರಲ್ರಿ ಒಮ್ಮೆ.
ನಮ್ಗೆ ಹೆಂಗ್ ಕೊಡ್ತಾನವ? ಅಲ್ಲಿ ಕೊಡ್ಬೇಕು ಮೊದಲು.
ತೋಪಿ
ಪಾಪ ಬರ್ತಡೆ ಬಂದಿದೆ ದೊಡ್ಡ ಮಾತು ನಮಗ.
ಅಲ್ಲಿ ಮ್ಯಾಚಿಂಗ್ ಹೇಳ್ಬೇಕಿತ್ತಲ್ಲ.
ತೋರಿ ತೋರಿ ತೋರಿ.
ನೋಡ್ರಿ, ಇದು ಒಂದು ಇದು ಒಂದು ಚಲೋ ಕೆಲಸ ಮಾಡಿ ನೋಡಿ, ಎಲ್ಲ ಹುಡುಗರಿಗೆ ಕೊಟ್ಟು ಅಲ್ಲಿ ನೋಡಲ್ಲ
ಯಾಕೆ ಬರ್ಲಿ? ಏಯ್ ಪಿಂಕ, ನೀನು ಪಿಂಕ್, ನಾನು ಪಿಂಕ್,
ನಾನು ಪಿಂಕಿ.
ಇವತ್ತು ಪಿಂಕ್.
ಗುದ್ದಪ್ಪ ಅವ್ರೆ, ನೋಡ್ರಿ ಅಲ್ಲಿ ರೈತರು ಒಂದೇ ಎತ್ತು ತಗೊಂಡು ಎಷ್ಟು ಕಷ್ಟ ಪಡ್ತಿದ್ದಾರೆ.
ಹೌದಲ್ರಿ?
ಹಾ
ಗಾಡಿ ಸ್ಟಾಪ್ ಮಾಡಿ, ಗಾಡಿ ಸ್ಟಾಪ್ ಮಾಡಿ.
ಏ ಗಾಡಿ ಸಡ ಗಾಡಿ ಸಡ
ಏ ಸರಿ,
ಸಾವ್ಕಾರ, ಅವ್ರು ನೀವೇನ್ರ ಹೆಲ್ಪ್ ಮಾಡ್ರಿ ಅಂದಿಟ್ಟು.
ನಾ ಬಿಡ. ಇದು ಎಲ್ಲ ಚಾನಲ್ ಫೋನ್ ಮಾಡ್ರಿ, ಎಲ್ಲ ಚಾನಲ್ ಫೋನ್ ಮಾಡ್ರಿ, ಬಾತಾಡ್ರಿ.
ಹೋಗಿ ಹೋಗಿ.
ಸತ್ಯ
ಬಾಗೇವಾಡಿ ಚಾನಲ್ ಫೋನ್ ಮಾಡ್ರಿ, ಎಲ್ಲ ಚಾನಲ್ ಫೋನ್ ಬಾತಾಡ್ರಿ.
ಹಾ ಸರಿ ಸರಿ, ಹಾ ಹಾ ಹೋಗಿ ಹೋಗಿ ಹೋಗಿ, ಹಾ ಹೋಗಿ ಹೋಗಿ.
At time live coverage ಬಾತಾಡ್ರಿ ಅವನಿಗೆ. ಹಲೋ, ಅಯ್ಯೋ ನನ್ನ ರಾಜ್ಯದಲ್ಲಿ ಇಂಥ ಕಷ್ಟ ಪಡತ್ತ ರೈತರು, ರೈತರ ಕಷ್ಟಕ್ಕಂದ್ರೆ ನಾನು ಬಾ. ನನ್ನ ಕ್ಷೇತ್ರದಾಗ ರೈತರಿಗೆ ಇಷ್ಟು ತೊಂದರೆ ಆಗದಂದ್ರ ರೈತರಿಗೆ ಹೆಗಲ್ ಕೊಟ್ಟು ನಿಂದಿರ್ತೀರ?
ನಮಸ್ಕಾರ ವೀಕ್ಷಕರೇ, ಇಲ್ಲಿ ನೋಡ್ತಿದ್ದೀರಾ ನಮ್ಮ ಪ್ರೀತಿಯ ಬಡವರ ಬಂಧು ಜನನಾಯಕ ಆದಂಥ ನಮ್ಮ ಎಮ್ ಎಲ್ ಎ ಸಾಹೇಬರು ರೈತರಿಗೆ ಹೆಗಲ ಹೆಗಲಿಗೆ ಹೆಗಲು ಕೊಟ್ಟು ಸರ್. ಈಗ ಎತ್ ಜೋಡೆತ್ತು ಅಂತ ಕರೆಯೋಕ್ಕೂ ಇಷ್ಟಪಡ್ತಾರೆ ಜನ. ಮತ್ತು ನೀವು ರೈತರ ಹೆಗಲಿಗೆ ಹೆಗಲನ್ನು ಕೂಡ್ತಿದ್ದೀರಾ, ಅದಕ್ಕೆ ಏನು ಹೇಳ್ತೀರಾ ಸರ್?
ನಮ್ಮ ದೇಶದಾಗ ರೈತರಿಗೆ ಹೆಗಲ್ ಮುರಿಯೋರ ಭಾಳ ಅದಾರ. ಅದಕ್ಕೆ ನಾ ಹೆಗಲ್ ಕೊಟ್ಟಿನಿ ರೈತರಿಗೆ. ರೈತರ ದೇಶದ ಬೆನ್ನೆಲುಬು. ಪಾಪ ಒದ್ದಾಡಕತ್ತಿದ್ದಾರೆ ಬಡ ರೈತ, ಇನ್ನೊಂದು ಎತ್ತಿಲ್ಲ ಅವ್ನ ಕಡೆ, ಕಷ್ಟ ಪಡತ್ತಾನ. ಅವ್ನಿಗೆ ಹೆಗಲ್ ಹೆಗಲ್ ಕೊಟ್ಟು ಅವ್ನ ಕೆಲಸ ಮುಗ್ಸೋಕೆ ನೀವು ಸಂಜೆ ತನಕ ನಿಂತು ಅವ್ನ ಕೆಲಸ ಮುಗ್ಸೋಕೆ ನಾಳೆ ಅವ್ನು ಎತ್ತು ಕೊಡಿಸ್ತೀನಿ ಅವನಿಗೆ.
ವಾವ್ ಸ್ನೇಹಿತರೆ, ನೀವು ಕೇಳ್ತಿರ್ಬೋದು, ಈ ಈ ಥರ ಆದ ನಮ್ಮ ಎಮ್ ಎಲ್ ಎ ಸಾಹೇಬರು ಸಿಗೋದು ತುಂಬ ತುಂಬ ಕಡಿಮೆ ಅನಿಸುತ್ತೆ ನನಗೆ. ಸಂಜೆ ಮಠ ನಿಂತು ಅವರ ಒಂದು ಕಾರ್ಯವನ್ನು, ಅವರ ಕೆಲಸವನ್ನು ಪೂರ್ತಿ ಮಾಡಿ ಇವನ್ನ ಹೊಲ ಉಳುಮೆ ಮಾಡೇ ಹೋಗ್ತೀನಿ ಅಂತ ಎತ್ತು ಕೂಡ ಕೊಡ್ತೀನಿ ಅಂತೇಳಿ ಅವರು ಹೇಳ್ತಿದ್ದಾರೆ.
ಪೂರ್ತಿ ಮಾಡಿ ಎತ್ತು ಕೊಡಿಸ್ತೀನಿ ಅವ್ರಿಗೊಂದು.
ವೀಕ್ಷಕರೇ ನೋಡ್ತಿರ್ಬೋದು, ರೈತರಿಗೆ
ಕ್ಯಾಮ್ರಾ ಕರೆಕ್ಟ್ ಐಡಿಯಾ ಹೇಳ್ರಿ ಅವ್ನಿಗೆ.
ಕ್ಯಾಮ್ರಾ ಕ್ಯಾಮ್ರಾ ಕರೆಕ್ಟ್ ತೋರು.
ಈಗ ಕ್ಯಾಮ್ರಾ ಕರೆಕ್ಟ್ ಇಡೋ ಮರ ಇಲ್ಲಿ.
ಹಾ
ಹಾ ವೀಕ್ಷಕರೇ ನೋಡ್ತಿರ್ಬೋದು, ರೈತರ ಪಾಲಿನ ದೈವ. ಮತ್ತೆ ಅದೇ ರೀತಿಯಾಗಿ ನಮ್ಮ ಈ ಎತ್ತಿನ ಜೋಡೆತ್ತು ಆದಂತ ನಮ್ಮ ಗುದ್ದಪ್ಪ ಸಾವ್ಕಾರರು ಕೂಡ.
ಏ
ಸ್ನೇಹಿತರೆ, ಅದಕ್ಕೆ ನಾವು ಎಲ್ಲರೂ ಈ ದೇಶದ ಎಲ್ಲ ನೋಡ್ಬೇಕು. ಇಂಥ ಸಚಿವರು ಎಲ್ಲಿ ಸಿಗ್ತಾರೆ ನಮಗ?
ಓಟ್ ಹಾಕ್ರಿ ಅಂತ ಹೇಳ್ರಿ ಅವ್ರಿಗೆ, ಓಟ್ ಹಾಕ್ರಿ.
ಓಟ್ ಹಾಕತ್ ಓ ಓಟ್ ಓಕೆ, ನಮ್ಮ ಗುದ್ದಪ್ಪ ಸಾವ್ಕಾರಿಗೆ ಓಟ್ ಹಾಕ್ರಿ,
ನಮ್ಮ ಮತ ನಮ್ಮ ಗುದ್ದಾಬ್ ಸೌಕರ್ ಅವ್ರಿಗೆ,
ಹೇಳ್ರಿ ರೈತ ರೈತ ಏನಂತ ಕೇಳ್ರಿ.
ಗುದ್ದಪ್ಪ ಸಾವ್ಕಾರ ಓಟ್ ಹಾಕ್ರಿ.
ನಮ್ಮ ಮತ ನಮ್ಮ ಗುದ್ದಾಬ್ ಸೌಕರ್ ಅವ್ರಿಗೆ, ಬಡವರ ಬಂಧು ಗುದ್ದಾಬ್ ಸೌಕರ್ ಅವ್ರಿಗೆ, ನಮ್ಮ ಮತ ನಮ್ಮ ಗುದ್ದಾಬ್ ಸೌಕರ್ ಅವ್ರಿಗೆ.
ಅದೇ ರೀತಿ ನೋಡೋಣ. ಹೌದು, ಈಗ ಗುದ್ದಪ್ಪ ಸಾವ್ಕಾರ ಓಟ್ ಹಾಕ್ರತ್ತ. ಈಗ ಅವರು
ನಾನು ಒಂದೇ ಬೇಡ್ಕೊಳ್ಳೋದು ನಮ್ಮ ಜನತೆಗೆ, ನಮ್ಮ ಗುದ್ದಾಬ್ ಸೌಕರ್ ಅವ್ರಿಗೆ ಓಟ್ ಹಾಕ್ಬೇಕಂತ ಬೇಡ್ಕೋತೀನಿ. ಈ ನೋಡಿ ನಮ್ಮ ರೈತರಿಗೆ ಎಷ್ಟು ಹೆಲ್ಪ್ ಮಾಡತ್ತಾರ ನೋಡಿ ನಮ್ಮ ಗುದ್ದಾಬ್ ಸೌಕರ್. ಒಂದ್ ಎತ್ತಿಲ್ಲ ಅಂದ್ರೆ ಒಂದ್ ಎತ್ತು ಅವ್ರಾಗ ಬಂದು ನಮ್ಗೆ ಹೆಲ್ಪ್ ಮಾಡತ್ತಾರ.
ಅಲ್ಲ ಅಲ್ಲ
ಅಂತ ಗುದ್ದಾಬ್ ಸೌಕರ್ ಇರ್ಬೇಕು ನಮ್ಗೆ. ನಮ್ ಗುದ್ದಾಬ್ ಸೌಕರ್ ಬೇಕು. ನಮ್ಮ ಇಡೀ ಜನತೆಗೆ ನಮ್ ಗುದ್ದಾಬ್ ಸೌಕರ್ ತರ್ಬೇಕು ನಾವು. ಗುದ್ದಾಬ್ ಸೌಕರ್ ಅವ್ರಿಗೆ ಜೈ, ಗುದ್ದಾಬ್ ಸೌಕರ್ ಅವ್ರಿಗೆ ಜೈ.
ಅಲ್ಲ ನೋಡ್ತಿರ್ಬೋದು ವೀಕ್ಷಕರೇ, ರೈತರು ಕೂಡ ಕೇಳುತ್ತಿರ್ಬೋದು. ಇವ್ರಿಗೆಲ್ಲ ಏನಿದ್ರು ನಮ್ಮ ಗುದ್ದಪ್ಪ ಸಾವ್ಕಾರೇ ಮುಂದ ಗುದ್ದಪ್ಪ ಸಾವ್ಕಾರ ಓಟ್ ಹಾಕತ್ತ ಅವರು ಕಳ್ಕಳಿಯಿಂದ. ಗುದ್ದಪ್ಪ ಸಾವ್ಕಾರ ಎಲ್ಲ ಎಲ್ಲ ಕವರ್ ಮಾಡಿ ಸರ್, ಎಲ್ಲ ಕವರ್ ಎಲ್ಲ ಕವರ್ ಆಗಿದೆ.
ಎಲ್ಲ ಕವರ್ ಆಗ್ಯದ್ರಿ? ಹಾ ಹಾ ಎಲ್ಲ ಕವರ್ ಆಗ್ಯದಲ್ರಿ.
ಹಾಂ, ಎಲ್ಲ ಕವರ್ ಆಗಿದೆ ಸರ್, ಆಗಿದೆ.
ಬರ್ರಿ,
ಓ ಸಾಹೇಬ್ರ, ಓ
ಎಷ್ಟೊತ್ತಿ ಬರ್ತದ್ರಿ ಇದು?
ನಾಳೆ ಸರ್, ನಾಳೆ ಸರ್, ನಾಳೆ
ಸಾಹೇಬ್ರ, ಓ ಬರ್ರಿ, ಓ ಸಾಹೇಬ್ರ,
ನಾಲ್ಕು ಸಂಜೆಗೆ ಬಿಡ್ತಾಳ್ರಿ. ಸ್ವಲ್ಪ ಚಂದಾಗಿ ತೋರಿಸ್ಬಿಡ್ರಿ ಟಿವ್ಯಾಗ.
ಹ್ಞೂ
ಓ ಸಾಹೇಬ್ರ, ಬರ್ರಿ, ಪೂರ್ತಿ ಮಾಡಬಾರ್ದು ಇದನ್ನ
ಟಿವ್ಯಾ ಟಿವ್ಯಾಗ ಸ್ವಲ್ಪ ಚಂದ ಕಾಣಿಸ್ಬೇಕ್ರಿ ಅವು. ಏನ್ ಹೇಳ್ತೇನ್ರಿ, ಹೆಡ್ಲೆ ತಡಿ ತಡಿ ಮಾತಾಡ ತಡೀಲಿ.
ಸಾಹೇಬ್ರ, ಪೂರ್ತಿ ಮಾಡ್ಬ
ಈ ಹೆಡ್ಲೈನ್ಯಾಗ ರವ್ಯಾಗ್ರೆ ಚಂದ ತೋರಿಸ್ಬಿಡ್ರಿ. ಏನ್ ಹೇಳ್ತೀನಿ, ಹೆಡ್ಲ ಹೆಡ್ಲೈನೆಲ್ಲ ಮಸ್ತ್ ಮಸ್ತ್ ಬಡವರು ಬಂದು ರೈತರ ಕಣ್ಮಣಿ, ದೇಶದ ಬೆನ್ನೆಲುಬು ಎಲ್ಲ ದೊಡ್ಡ ದೊಡ್ಡ ಹೆಡ್ಲೈನ್ ಬರ್ದು ಹಾಕ್ಬಿಡ್ರಿ.
ಸಾಹೇಬ್ರ, ನಾನು ಎತ್ರಿ ಮತ್ತು ಕೆಲಸ ರೀ ಸಾಹೇಬ್ರ.
ಏ ನಡಿ ಅವಲ್ಲ, ಏ ನಡಿ ಹೋ ಮರಿ, ನಡಿ ಹಂಗೆ.
ಏನಾರ ನಿಮ್ ಬಗ್ಗೆ ಯಾಕೆ ಹೇಳ್ದಲ್ರಿ ಸಾಹೇಬ್ರನ.
ವಾ ನಡ್ರಿ ಅಲ್ಲೇ ಏನಂತ.